ಕುಕ್ನೂರು ಟು ಸವದತ್ತಿಗೆ ನೂತನ ಬಸ್ ಆರಂಭ ಕೊಪ್ಪಳ ಜಿಲ್ಲೆಯ ಕುಕ್ನೂರು ಟು ಸವದತ್ತಿಗೆ ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ದಿನನಿತ್ಯ ಒಂದು ಬಸ್ ಓಡಿಸಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರ ನೇತೃತ್ವದಲ್ಲಿ ಒತ್ತಾಯಿಸಿ ಕುಕ್ನೂರು ಸಾರಿಗೆ ಇಲಾಖೆ ವ್ಯವಸ್ಥಾಪಕರಿಗೆ ಈ ಹಿಂದೆ ಮನವಿಯನ್ನ ಸಲ್ಲಿಸಿದ್ದು ಅಲ್ಲದೆ ದೂರವಾಣಿ ಮೂಲಕ ಮಾತನಾಡಿದರು ಕುಕ್ನೂರು ಸಾರಿಗೆ ಇಲಾಖೆ ವ್ಯವಸ್ಥಾಪಕರಿಂದು ಕುಕ್ನೂರು ಟು ಸವದತ್ತಿಗೆ ನೂತನ ಬಸ್ ಅನ್ನು ಆರಂಭ ಮಾಡಿದ್ದಾರೆ ಈ ವೇಳೆಯಲ್ಲಿ ಎರೆಹಂಚನಾಳ ಗ್ರಾಮಸ್ಥರು ಈ ಬಸ್ಸನ್ನು ವಿಜೃಂಭಣೆಯಿಂದ ಬರೆಮಾಡಿಕೊಂಡು ಈ ಬಸ್ಸಿಗೆ ತೆಂಗಿನ ಗರಿ ಬಾಳೆ ಕಂಬ ಕಟ್ಟಿ ಹೂವಿನಿಂದ ಅಲಂಕರಿಸಿ ಪೂಜೆಯನ್ನು ಸಲ್ಲಿಸಿ ಬಸ್ಗೆ ಚಾಲನೆಯನ್ನು ನೀಡಿದರು ದಿನನಿತ್ಯ ಓಡುವ ಈ ಬಸ್ಸು ಸಮಯ ನಿಗದಿ ಮಾಡಿಲ್ಲ ನಾಳೆಯಿಂದ ಆಗುತ್ತದೆ ಅಂತ ಹೇಳಿದರು ಹಿಂದಿನದಲ್ಲೇ ಆರಂಭ ಕುಕ್ನೂರಿನಿಂದ ಮಂಡಲಗೇರಿ ಪಟ್ಟಣಹಳ್ಳಿಗುಡಿ ಚಿಕ್ಕೇನಕೊಪ್ಪ ಬಿನ್ನಾಳ ಎರೆಹಂಚನಾಳ ಮಾರ್ಗವಾಗಿ ನರೆಗಲ್ ಚಕಲಿ ರೋಣ ನರಗುಂದ ಸವದತ್ತಿಗೆ ತಲುಪಿ ಬಂದ ಮಾರ್ಗವಾಗಿ ಸವದತ್ತಿಯಿಂದ ನರಗುಂದ ರೋಣ ಚಕಲಿ ನರೇಗಲ್ ಎರೆಹೆಂಚನಾಳ ಬಿನ್ನಾಳ ಚಿಕ್ಕೇನಕೊಪ್ಪ ಹಳ್ಳಿಗುಡಿ ಮಂಡಲಗೇರಿ ಕುಗ್ನೂರಿಗೆ ತಲುಪಲಿದೆ ಅಂತ ಸಾರಿಗೆ ಬಸ್ ಚಾಲಕರು ಬಸ್ ಕಂಡಕ್ಟರ್ ಮಾತನಾಡಿ ತಿಳಿಸಿದರು ಈ ಸಂದರ್ಭದಲ್ಲಿ ಸಾರಿಗೆ ಬಸ್ ಚಾಲಕರಿಗೆ ಕಂಡಕ್ಟರ್ ಅಧಿಕಾರಿಗಳಿಗೆ ಎಲ್ಲ ಹಳ್ಳಿಯ ಗ್ರಾಮಸ್ಥರು ಖುಷಿಯಿಂದ ಸ್ವಾಗತವನ್ನು ಕೋರಿ ಗೌರವಿಸಿದರು ಭಾಗದ ಜನರು ಸವದತ್ತಿ ಯಲ್ಲಮ್ಮರ ದೇವಸ್ಥಾನಕ್ಕೆ ಹೋಗುವವರಿಗೆ ತುಂಬಾ ಅನುಕೂಲವಾಗಿದೆ ಈ ಭಾಗದಲ್ಲಿ ಎಲ್ಲ ಭಕ್ತರು ಪಕ್ಷರು ಕೂಡ ತುಂಬಾ ಇದ್ದಾರೆ ಅಂತ ಗ್ರಾಮಸ್ಥರು ತಿಳಿಸಿದರು ಈ ಬಸ್ ಪೂಜೆ ಕಾರ್ಯಕ್ರಮದಲ್ಲಿ ಹಿರಿಯರು ಯುವಕರು ನಾಗರಿಕರು ಹಾಗೂ ಪ್ರಯಾಣಿಕರು ಉಪಸ್ಥಿತರಿದ್ದರು ಸೈಬ್ರಾ ಈ ಬಸ್ ಎಲ್ಲೆಲ್ಲಿಗೆ ಹೋಗುತ್ತಾ ಯಾರಿಂದ ಯಾರು ಊಟ ಕೊಡ್ಸ್ತರಿಂದ ಇವತ್ತು ಮನವಿ ಈಗೇನು ಕುಕ್ನೂರಿಂದ ಸೌದತ್ತಿಗೆ ಒಂದು ಬಸ್ ಕೊಡ್ಬೇಕಂತೇಳಿ ಅವ್ರ ಮನವಿ ಯಾವತ್ತು ಟಿಪ್ಪೋ ಡಿ ಜೆಸಿಗೆ ಆಯಿತು ನಾವು ಮನವಿ ಮಾಡ್ತೀನಿದ್ವಿ ಅದೇ ಪ್ರಕಾರನ ದೂರವಾಣಿ ಮೂಲಕನ ಅವ್ರಿಗೆ ಮಾತಾಡಿದ್ವಿ ಅದ ಪ್ರಕಾರ ಏನು ದೂರವಾಣಿ ಮಾಡೋ ಮೂಲಕ ಮಾತಾಡಿದ್ವಿ ಕುಕ್ನೂರು ಮ್ಯಾನೇಜರ್ ಅವರು ಆಗ ಒಂದು ಕೊಪ್ಪಳ ಜೈಸಿ ಅವರು ಡಿ ಟಿ ಓ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳು ನಮ್ಮ ಇದಕ್ಕೆ ಸ್ಪಂದನೆ ಕೊಟ್ಟರು ಅದ ಸ್ಪಂದನೆ ಸಲುವಾಗಿ ಅದನ್ನೇನೈತಿ ಇವತ್ತು ಹೂಳಿನಿಂದ ಏನು ಇವತ್ತು ಸಾರಿ ಇವತ್ತು ಕೊಕ್ನೂರ್ಲಿಂದ ಸೌದತ್ತಿಗೆ ಏನು ಬೆನ್ನಾಳು ಎರಂಚಾಳು ಕೆರೆಗಲ್ಲು ಹೂಣ ಈ ವಾಯ ಈಗ ಶೀಘ ಇದಕ್ಕೆ ಸೌದತ್ತಿ ಬಿಟ್ಟರು ಅದನ್ನ ಬೆಳಗ್ಗೆ ಏಳು ಗಂಟೆ ಏಳುವರಿ ಕುಡ್ಕುವಂಥ ಒಂದು ಮಾಹಿತಿ ಇದೆ ಅವ್ರು ಕೊಡ್ತಾವಂತ ಅಲ್ಲಿ ಮುಂದೆ ನಮ್ಮ ಸಾರ್ವಜನಿಕರು ಆ ಬಸ್ ಉಳಿಸಬೇಕಂದ್ರ ಎಲ್ಲ ಸಾರ್ವಜನಿಕ ಸೌಲಭ್ಯ ಪಡಿಬೇಕಂದ್ರ ಎಲ್ಲರ ಬಸ್ ಒಂದು ಆ ಬಸ್ಸಿಗೆ ಪ್ರಯಾಣ ಮಾಡ್ಬೇಕು ಆ ಟೈಮ್ ಸರಿಯಾಗಿ ಹೋಗ್ಬೇಕು ಆ ಟೈಮ್ ಸರಿಯಾಗಿ ಹೋಗಿ ಅನ್ನ ಒಂದು ಬಸ್ ಉಳಿಸಬೇಕು ಗೋದಿನ ಕಾಲದಿಂದ ಉಳಿಸೇ ನಾನು ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡ ಈ ಮಾಧ್ಯಮದ ಮೂಲಕ ಯಾರು ರೀ ಟು ಸೌದತ್ರಿ ಸರ್ ಅದ ಎರೆಂಚಾಳು ನೀವು ಬಿನ್ನಾಳು ಎರೆಂಚಾಳು ನೆರೆಗಲ್ಲು ಜಕ್ಲಿ ರೋಣ ನರಗುಂದ ಸೌದತ್ತಿ ಹೋಗಿ ಒಳ್ಳೆ ಬರ್ತದೆ ಇಲ್ಲಿ ಬೆಳಗ್ಗೆ ನೀವು ಕುಕ್ನೂರ್ ಎಷ್ಟು ಗಂಟೆ ಬಿಡ್ತೀವಿ ಏಳುವರಿ ಏಳುವರಿ ಬಿಡ್ಬೇಕಂತ ಟೈಮಿಂಗ್ ಮಾಡ್ತಾ ಇದ್ದಾರೆ ಏಳುವರಿ ಆಗತ್ತೆ ರೀ ಈಗ ಅದಕ್ಕೆ ಬರುತ್ತ ಬೆಳಗ್ಗೆ ಅಂದ್ರೆ ಅಲ್ಲಿ ನೀವು ಸವದತ್ತಿ ಎಷ್ಟು ಗಂಟೆ ಸವದತ್ತಿ ಇನ್ನ ಟೈಮಿಂಗ್ ಕೊಟ್ಟಿಲ್ಲ ಸರ್ ಇವತ್ತು ಹೋಗ್ತಾ ಇದೀವಿ ಟೈಮಿಂಗ್ ತಗೊಂಡು ಮಾತಾಡಿ ಹೇಳ್ತೀವಿ ತಮ್ಮ ತನ್ನ ಹೆಸರು ಅಂದಪ್ಪ ಗುರಾಣಿ ಅಂತ ಸವಲತ್ತಿ ಬಸ್ ಬೇಕಾಗಿತ್ತು ಅಂತ ಭಾಳಷ್ಟು ಬೇಡಿಕೆ ಇತ್ತು ಅದರ ಸಲುವಾಗಿ ಮತ್ತು ದೀಪ ಮೇಲೆ ಬಂದು ಗ್ರಾಮಸ್ಥರೆಲ್ಲರೂ ಕುಡ್ಕಂಡು ಇದನ್ನು ಬಸ್ ನಮ್ಮ ಗ್ರಾಮ ಮೇಲೆ ಹಾಚಿ ನೆರೆಗಲ್ಲು ಮತ್ತು ರೋಣ ನರಗಂತ ಹಿಂಗೆ ವಾಯ ಹಿಂಗೆ ಮಾಡಿ ನಮ್ಗೆ ಬೋಧಿನ ಬೇಡಿಕೆ ಇಡೇರಿ ಸರ್ ಮತ್ತು ಇವತ್ತಿನ ಕಾರ್ಯಕ್ರಮ ಕೂಡ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಮೇರೆ ಶಾಲ ಈ ಎಲ್ಲರೂ ಕುಡ್ಕೊಂಡು ದೈವದವರು ಕುಡ್ಕೊಂಡು ಪೂಜಾ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯನ್ನು ಮಾಡಿದ್ದಾರೆ